ಆಗಸ್ಟ್ ಹದಿಮೂರರಿಂದ ಹದಿನೇಳರವರೆಗೆ ವಿಯೆಟ್ನಾಂನಲ್ಲಿ ಅಂತಾರಾಷ್ಟ್ರೀಯ ಫ್ಯಾಷನ್ ಶೋ ಸ್ಪರ್ಧೆ ನಡೆದಿತ್ತು. ಈ ಸ್ಪರ್ಧೆಗೆ ಭಾರತದಿಂದ ಬಾಲಪ್ರತಿಭೆ Rushabh Rao ಪ್ರತಿನಿಧಿಸಿದ್ದರು. ಇದೀಗ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರಿನ್ಸ್ ಕ್ಯಾಟಗರಿಯಲ್ಲಿ ಪ್ರಥಮ ಸ್ಥಾನ ಗಳಿಸೋದ್ರೊಂದಿಗೆ ಸೂಪರ್ ಟ್ಯಾಲೆಂಟ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡು ಭಾರತವನ್ನ ಜಾಗತಿಕ ಮಟ್ಟದಲ್ಲಿ ಹೆಮ್ಮೆಯತ್ತ ಕೊಂಡೊಯ್ದಿದ್ದಾನೆ. ಮಂಗಳೂರಿಗೆ ಬಂದಿಳಿದ ಸಾಧಕ ಪುಟಾಣಿ Rushabh Rao ಅವರನ್ನು ವಿಮಾನ ನಿಲ್ದಾಣದಲ್ಲಿ ಹೂಗುಚ್ಛ ನೀಡಿ ಕುಟುಂಬಸ್ಥರು ಸ್ವಾಗತಿಸಿದರು. ಮಂಗಳೂರು ಕುಲಶೇಖರ ಮೂಲದ ಕೇವಲ ಎಂಟು ವರ್ಷದ ಬಾಲಪ್ರತಿಭೆ ರಿಷಬ್ ರಾವ್ ಬಿಜೈಯ ಲೂಡ್ ಸೆಂಟರ್ ಶಾಲೆಯಲ್ಲಿ ಮೂರನೇ ತರಗತಿ ಓದ್ತಾ ಇದ್ದಾರೆ. ಈ ಪ್ರತಿಭಾವಂತ ಬಾಲಕ ತನ್ನ ಕಿರಿಯ ವಯಸ್ಸಿನಲ್ಲಿಯೇ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದು, ಅಂತಾರಾಷ್ಟ್ರೀಯ ಫ್ಯಾಷನ್ ಮತ್ತು ಪ್ರತಿಭಾ ವೇದಿಕೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನ ತನ್ನ ಮುಡಿಗೇರಿಸಿ ಭಾರತಕ್ಕೆ ಕೀರ್ತಿ ತಂದಿದ್ದಾನೆ.
ಯಾನ್ ಎಲ್ಲಿ ಅಪ್ಪನಾಗ ಮಾತ ಎಂಕೊಂಥರ ಇಂಟ ಇಂಟ್ರೆಸ್ಟ್ ಇತ್ತು, ಎಂಕೊಂಥರ ಇಂಟರ್ನ್ಯಾಷನಲ್ ಲೆವೆಲ್ ಪೋಡ್ ಎಂಕ್ ವಿನ್ ಆವೊಡು ಮಾತ ಎಂಕೊಂಥರ ಇಂಟ್ರೆಸ್ಟ್ ಇತ್ತು. ಬೊಕ್ಕ ಫೋರ್ ಇಯರ್ಸ್ ಯಾನ್ ಡ್ಯಾನ್ಸ್ ಕಲ್ತೊಂದಿತ್ತೆ ಆರ್ಯನ್ಸ್ ಡ್ಯಾನ್ಸ್ ಸ್ಟುಡಿಯೋಡು. ಎಂಕ್ ಕಲ್ಪಾಯಿ ಡ್ಯಾನ್ಸ್ ನವೀನ್ ಸರ್ ಬೊಕ್ಕ ಲಿಖಿತ್ ಸರ್, ಆರ್ ಅಭಿಜಿತ್ ಸರ್ ಪಂದುಲ್ಲೆರ್ ಆರೊಂಜಿ. ಬೊಕ್ಕ ಎಂಕ್ ಸ್ಟಂಟ್ಸ್ ಕಲ್ಪಾಯಿನಿ ಕೌಶಿಕ್ ಸರ್. ಬೊಕ್ಕ ಅಂಚ ಒನ್ ಇಯರ್ ಯಾನ್ ಪಾತ್ವೆ ಕಲ್ತೊಂದಿತ್ತೆ ಒಂದು ವಾಕ್, ಒಂದು ಫ್ಯಾಷನ್ ವಾಕ್. ಆರ್ ದೀಪಕ್ ಸರ್ ಕಲ್ಪಾಯಿನಿ. ಯಾನ್ ಇಂಚ ವಿನ್ ಆದ್ ನ್ಯಾಷನಲ್ ಲೆವೆಲ್ ವಿನ್ ಆದ್ ಗೋವಾಡ್. ಬೊಕ್ಕ ಯಾನ್ ವಿಯೆಟ್ನಾಂ ಪೋದು ಅಲ್ಪ ಸೆಲೆಕ್ಟ್ ಆದ್ ವಿನ್ ಆದ್ ಇಂಡಿಯಾಗ್ ಬರ್ತದೆ ಒಂದು ಟ್ರಾಫಿ ನಿಕ್ಲೆಗೆ ಪತೊಂದು ಬೈದ. Thank you.
ನಾಲ್ಕನೇ ವಯಸ್ಸಿನಲ್ಲೇ ನೃತ್ಯವನ್ನು ಕಲಿಯಲು ಪ್ರಾರಂಭಿಸಿದ ರಿಷಬ್ ಆರ್ಯನ್ಸ್ ಡ್ಯಾನ್ಸ್ ಸ್ಟುಡಿಯೋಗೆ ಸೇರಿ ನವೀನ್ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದುಕೊಂಡ. ಹಲವು ನೃತ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದ ರಿಷಬ್ ತನ್ನ ವೇದಿಕೆ ಭಯವಿಲ್ಲದ ಪ್ರದರ್ಶನದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ನೃತ್ಯದ ಜೊತೆಗೆ ಅಭಿನಯದತ್ತ ಆಕರ್ಷಿತನಾದ ರಿಷಬ್ ಇಂದಿಗೆ ಮೂರು ತುಳು ಚಿತ್ರಗಳಲ್ಲಿ ಹಾಗೂ ನೀನಾದೇನಾ ಎಂಬ ಕನ್ನಡ ಧಾರಾವಾಹಿಯಲ್ಲಿ ಅಭಿನಯಿಸಿ ಬಾಲನಟನಾಗಿ ಗುರುತಿಸಿಕೊಂಡಿದ್ದಾನೆ. ಬಾಲ್ಯದಲ್ಲಿಯೇ ಬಹುಮುಖ ಪ್ರತಿಭೆಯನ್ನ ತೋರಿಸುತ್ತಿರುವ ಅವನ ಪಯಣ ಅನೇಕ ಮಕ್ಕಳಿಗೆ ಪ್ರೇರಣೆಯಾಗಿದೆ. ಈತನ ಪ್ರತಿ ಹೆಜ್ಜೆಯಲ್ಲಿಯೂ ಪ್ರೋತ್ಸಾಹ ನೀಡಿ ಬೆಂಬಲಿಸಿದವರು ಪೋಷಕರಾದ ರಕ್ಷಿತ್ ಮತ್ತು ಅಶ್ವಿನಿ ಮತ್ತು ತಮ್ಮ ರಿಯಾನ್ಶ್ ಹಾಗೂ ಕುಟುಂಬ ಸ್ನೇಹಿತರಾದ ರಾಹುಲ್ ಅಮೀನ್, ಪವನ್, ನಾಗೇಂದ್ರ ಇತ್ಯಾದಿ. ಇವರ ಒಗ್ಗಟ್ಟಿನ ಶ್ರಮ, ಯೋಜನೆ ಮತ್ತು ನಂಬಿಕೆ ಈ ಸಾಧನೆಗೆ ಕಾರಣವಾಗಿದೆ. Rushabh Rao ಅವರ ಈ ಸಾಧನೆ ಮಂಗಳೂರು ನಗರದ ಹೆಮ್ಮೆಯಾಗಿ ಕರ್ನಾಟಕ ಮತ್ತು ಭಾರತದ ಕೀರ್ತಿಯನ್ನ ಹೆಚ್ಚಿಸಿದೆ. ಇಂತಹ ಪ್ರತಿಭೆಗಳು ಭವಿಷ್ಯದಲ್ಲಿ ಜಾಗತಿಕ ವೇದಿಕೆಯಲ್ಲಿ ಇನ್ನಷ್ಟು ಮೆರೆದಾಡುವ ನಿರೀಕ್ಷೆ ಇದೆ.
ನ್ಯಾಷನಲ್ ಲೆವೆಲ್ ಫ್ಯಾಷನ್ ಶೋ ಕಾಂಪಿಟಿಷನ್ನ ಒಂದು ಇದಿತ್ತು, ಆಡಿಷನ್ ಇತ್ತು ಮಂಗಳೂರಿನಲ್ಲಿ. ಅದರಲ್ಲಿ ಸೆಲೆಕ್ಟ್ ಆಗಿ ನಂತರ ಮೇನಲ್ಲಿ ಗೋವಾದಲ್ಲಿ ಒಂದು ನ್ಯಾಷನಲ್ ಲೆವೆಲಲ್ಲಿ, ನ್ಯಾಷನಲ್ ಮಟ್ಟದಲ್ಲಿ ಒಂದು ಸರ್ ಸ್ಪರ್ಧೆ ಇದ್ದದ್ರಿಂದ ಅಲ್ಲಿ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಸ್ಪರ್ಧಿಗಳೊಂದಿಗೆ ಸ್ಪರ್ಧೆ ಮಾಡಿ ಅಲ್ಲಿ ವಿನ್ ಆಗಿದ್ದಾರೆ. ಅಲ್ಲಿ ವಿನ್ ಆದ ನಂತರ ವಿಯೆಟ್ನಾಮಲ್ಲಿ ಸೇಮ್ ಇವರೇ ಎಫ್ ಆರ್ ಇಂಟರ್ನ್ಯಾಷನಲ್ ಅವರಿಂದ ನಡೆಸುವಂಥ ಕಾರ್ಯಕ್ರಮದಲ್ಲಿ ಇವನಿಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿತ್ತು, ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡೋಕ್ಕೆ. ಸೊ ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ನಾವು ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾವು ಕೂಡ ಇದರಲ್ಲಿ ಪಾಲ್ಗೊಂಡ್ವಿ.
ಈ ಸಂದರ್ಭ ತಂದೆ ರಕ್ಷಿತ್, ತಾಯಿ ಅಶ್ವಿನಿ, ತಮ್ಮ ರಿಯಾಂಶ್, ಅಜ್ಜಿ ಲತಾ, ರಜತ್, ಕರುಣಾ ವಿಹಾಗ್, ಬೇಬಿ ಅಮೀನ್, ರಮ್ಯಾ, ಸಪ್ನಾ, ಶ್ರೇಯಾ, ಹರ್ಷಿಣಿ, ನಿತಿನ್ ರಾಜ್, ಆಯುಷ್, ಸುಹಾನ್ ಪ್ರಸಾದ್, ನಾಗೇಂದ್ರ ಹಾಗೂ ನವೀನ್ ಶೆಟ್ಟಿ ಉಪಸ್ಥಿತರಿದ್ದರು.